Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ನಮಗೆ ಮೌನಿ ಅಮಾವಾಸ್ಯೆ ಬಂದಿದೆ, ತುಂಬ ಶಕ್ತಿದಾಯಕವಾಗಿರುತ್ತೆ. ಏಕೆಂದರೆ ಕುಂಭಮೇಳ ನಡೆಯುವಂಥ ಸಂದರ್ಭದಲ್ಲಿ ಅಮಾವಾಸ್ಯೆ ಕೂಡ ಬಂದಿರುವುದು ನಮಗೆ ಒಂದು ರೀತಿಯಲ್ಲಿ ಪುಣ್ಯ ಅಂತಲೇ ಹೇಳ್ಬಹುದು. ಏಕೆಂದರೆ ಪ್ರತಿ ವಾರಗಳಲ್ಲಿ ನಮಗೆ ಅದರದೇ ಆದಂಥ ಒಂದು ಶಕ್ತಿಯ ವಿಶೇಷ ದಿನಗಳು ಅನ್ನೋದು ಬರ್ತಾನೆ ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ಈ ಅಮಾವಾಸ್ಯೆ ಕೂಡ ಒಂದು ವಿಶೇಷತೆಯನ್ನು ತಂದಿದೆ. ಸ್ನೇಹಿತರೆ, ಈ ಮೌನಿ ಅಮಾವಾಸ್ಯೆ ದಿನ ಸಾಕಷ್ಟು ಪರಿಹಾರಗಳನ್ನು ಯಾವುದೋ ಒಂದು ರೀತಿಯಲ್ಲಿ ಮಾಡಿಕೊಂಡಾಗ ನಮಗೆ ತುಂಬ ಚೆನ್ನಾಗಿ ಕೈ ಹಿಡಿಯುವಂಥದ್ದಾಗುತ್ತೆ. ಸುಮಾರು ಜನಕ್ಕೆ ಅಮಾವಾಸ್ಯೆ ದಿನಗಳಲ್ಲಿ ಲಕ್ಷ್ಮೀ ಪೂಜೆ ಬಗ್ಗೆ ಗೊತ್ತಿರೋದಿಲ್ಲ. ಆದರೆ ತುಂಬ ಸರಳ ವಿಧಾನದಲ್ಲೇ ನೀವು ತಾಯಿಗೆ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡಾಗ ಒಂದು ಹಾಲಿನಿಂದ ಏನೇ ಒಂದು ನೈವೇದ್ಯವನ್ನು ಮಾಡಿಡಿ, ತುಂಬ ಇಷ್ಟಪಡ್ತಾಳೆ ತಾಯಿ. ಕಷ್ಟದ ಸಂದರ್ಭಗಳು ಅಂತ ಜಾಸ್ತಿ ಆದಾಗ ಮನೆಯಲ್ಲಿ ಬೇರೆಯವ್ರ ಹತ್ರ ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ನಮ್ಮ ಸಮಸ್ಯೆಗಳು. ನಮಗೆ ಕಷ್ಟ ಬರಲಿ ಅಂತಲೇ ಕಾದ್ಕೊಂಡಿರುವಂಥ ಎಷ್ಟೋ ಜನ ಇದ್ದಾರೆ ನಮ್ಮ ಅಕ್ಕಪಕ್ಕದಲ್ಲೇ. ಅದಕ್ಕೋಸ್ಕರ ಅವ್ರ ಮುಂದೆನೇ ನಾವು ಮತ್ತೆ ಮತ್ತೆ ಡೌನ್ ಪಾಲಾಗ್ತಾಯಿದ್ದೀವಿ. ಯಾಕೋ ಎಲ್ಲ ದಾರಿಗಳು ಮುಚ್ಚೋಗಿದೆ. ಈ ರೀತಿಯ ಪ್ರತಿ ಮಾತುಗಳು ಕೂಡ ತುಂಬ ನೆಗೆಟಿವ್ ಆಗೇ ಇರುತ್ತೆ. ಅಂತಹ ಸಂದರ್ಭಗಳಲ್ಲಿ ಅಮಾವಾಸ್ಯೆ ದಿನಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಅಮಾವಾಸ್ಯೆ ದಿನ ನೀವು ಈ ದಿನ ತಿಳಿಸ್ತಾ ಇರುವಂತಹ ಪರಿಹಾರಗಳು ತುಂಬ ಸರಳವಾಗಿರುತ್ತೆ ಇದು. ಏಕೆಂದರೆ ಮಾನವನಿಗೆ ಎಲ್ಲ ರೀತಿಯ ಕಷ್ಟಗಳು ಕೂಡ ಪರಿಹಾರ ಆಗಬೇಕು ಅಂತಲೇ ಈ ರೀತಿಯ ಪರಿಹಾರಗಳು ನಮಗೆ ಇರುವಂಥದ್ದು. ಈ ದಿನಗಳಲ್ಲಿ ನೀವು ಕಲ್ಲುಪ್ಪನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ, ಹಾಗೂ ಲವಂಗವನ್ನು, ಏಲಕ್ಕಿಯನ್ನು, ಅರಿಶಿಣವನ್ನು ಯಾವುದು ಸಾಧ್ಯ ಆಗುತ್ತೋ ಅದನ್ನು ಮನೆಗೆ ಕೊಂಡುಕೊಂಡು ಬನ್ನಿ. ಈ ದಿನ ಒಂದು ಸ್ವಲ್ಪ ಚಿಕ್ಕ ತುಂಡು ಬೆಲ್ಲವಾದರೂ ಸೇವಿಸಿ. ಬೆಲ್ಲ ಅನ್ನೋದು ಒಂದು ಸ್ವೀಟು, ಸಿಹಿ, ಎಲ್ಲ ರೀತಿಯ ಕಹಿಗಳನ್ನು ಓಡಿಸುವಂಥ ಶಕ್ತಿ ಸಿಹಿಗಿದೆ. ಅದಕ್ಕೋಸ್ಕರ ಈ ದಿನ ಸಿಹಿಯನ್ನು ತಿನ್ನುತ್ತಾ ನಮ್ಮ ಬಾಳು ಕೂಡ ಇದೇ ಥರ ಇರಲಿ ಅಂತ ನೀವು ಕೇಳ್ಕೊಳ್ಳಿ. ಈ ದಿನ ತಿಳಿಸುವಂಥ ಪರಿಹಾರ ಬಂದು ನೀವು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳಿ. ಅಮಾವಾಸ್ಯೆ ದಿನಗಳಲ್ಲಿ ನಾವು ತುಂಬ ಬೆಳಗ್ಗೆಯಿಂದನೇ ಪೂಜೆ ಪುನಸ್ಕಾರ, ಮನೆ ಕ್ಲೀನಿಂಗ್ ಪ್ರತಿಯೊಂದು ಕೂಡ ಮಾಡ್ಕೊಂಡಿರ್ತೀವಿ. ಆದರೆ ಕೆಲವೊಂದು ಪರಿಹಾರಗಳನ್ನು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ. ಕಲ್ಲುಪ್ಪನ್ನು ಹೇಗಿದ್ದರೂ ಮನೆಗೆ ತಗೊಂಡು ಬರ್ತೀವಲ್ವ, ಹೊಸದಾಗಿರುತ್ತೆ. ಅದನ್ನು ಸ್ವಲ್ಪ ಸಮಯದವರೆಗೂ ದೇವರ ಮನೆಯಲ್ಲಿ ಇಟ್ಟು ನೀವು ಆಮೇಲೆ ಈ ಪರಿಹಾರಗಳಿಗೆ ಬಳಸ್ಕೊಳ್ಳಿ. ಕಲ್ಲುಪ್ಪಿನ ಪರಿಹಾರ ನಮಗೆ ನಿಮಿಷಗಳಲ್ಲೇ ಒಂದು ರಿಸಲ್ಟನ್ನು ಕೊಡುವಂಥ ಶಕ್ತಿ ಇದಕ್ಕಿದೆ. ಅದಕ್ಕೋಸ್ಕರ ನಾವು ಎಲ್ಲ ರೀತಿಯಲ್ಲೂ ನೋಡ್ತಾ ಇರ್ತೀವಿ ಸ್ನೇಹಿತರೆ. ಆದರೆ ನೋಡಿ ಏನಾಗ್ಬಿಡುತ್ತೆ ಅಂದರೆ, ಅಯ್ಯೋ ಕಲ್ಲುಪ್ಪಿನ ಪರಿಹಾರಗಳು ಏನು ನಮಗೆ ರಿಸಲ್ಟ್ ಕೊಡುತ್ತೋ ಗೊತ್ತಿಲ್ಲ ಅಂತ ಸುಮಾರು ಜನಕ್ಕೆ ಅನ್ನಿಸ್ಬಹುದು. ಆದರೆ ನೀವು ಮಾಡಿಕೊಂಡಾಗ ಮಾತ್ರ ಇದು ಪಕ್ಕಾ ರಿಸಲ್ಟನ್ನು ಕೊಡುವಂಥದ್ದು. ಏಕೆಂದರೆ ಅದು ಅಮಾವಾಸ್ಯೆ ದಿನಗಳಲ್ಲಿ ಲಕ್ಷ್ಮೀದೇವಿ ಸಮುದ್ರದಲ್ಲಿ ಹುಟ್ಟಿರುವಂಥದ್ದು ಆ ತಾಯಿ. ಅದಕ್ಕೋಸ್ಕರ ಯಾರೆಲ್ಲ ತುಂಬ ಸಮಸ್ಯೆಗಳನ್ನು ಪಡ್ತಾ ಇರ್ತಾರೆ ನೋಡಿ, ಅವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಒಂದು ಮಣ್ಣಿನ ಚಿಕ್ಕ ಮಣ್ಣಿನ ಒಂದು ದೀಪವನ್ನೇ ತಗೊಳ್ಳಿ, ಅಥವಾ ಮಣ್ಣಿನ ಒಂದು ಪಾತ್ರೆ ಥರ ಇರುತ್ತೆ ಅದನ್ನಾದರೂ ನೀವು ತಗೊಳ್ಳಿ. ಅದರಲ್ಲಿ ನೀವು ಕಲ್ಲುಪ್ಪನ್ನು ಹಾಕಿ, ಕಲ್ಲುಪ್ಪನ್ನು ಹಾಕಿಬಿಟ್ಟಿದ್ದೆ ಸ್ವಲ್ಪ ಸಾಸಿವೆ ಹಾಗೂ 11 ರೂಪಾಯಿ ಹಾಕಬೇಕಾಗುತ್ತೆ ನೀವು. ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಒಂದೊಂದು ಚಿಟಿಕೆ ಹಾಕಿಬಿಟ್ಟಿದ್ದೆ ನೋಡಿ. ಅದನ್ನು ಅದರಲ್ಲಿ ಇಡುವಂಥ 11 ರೂಪಾಯಿ ಇರುತ್ತಲ್ವ, ಅದನ್ನು ನಾವು ಯಾವುದೇ ಕಾರಣಕ್ಕೂ ತಗೊಳ್ಳೋ ಹಾಗಿಲ್ಲ. ಅದಕ್ಕೋಸ್ಕರ ಅದನ್ನು ನೀವು ಒಂದು ಪ್ಲೇಟಲ್ಲೇ ಅಥವಾ ಒಂದು ಮಣ್ಣಿನ ದೀಪ, ಅದಕ್ಕೋಸ್ಕರ ಅದರಲ್ಲೇ ಇಡಿ. ನೀವು ಪ್ಲೇಟ್ ಇಟ್ಟರೂ ಕೂಡ ಪ್ಲೇಟ್ ಸಮೇತ ತಗೊಂಡೋಗಿ ಇಡಬೇಕಾಗುತ್ತೆ. ಅದಕ್ಕೆ ಪ್ಲಾಸ್ಟಿಕ್ದಾದರೂ ತಗೊಳ್ಳಿ, ಅಥವಾ ನೀವು ಇನ್ನೇನು ಬಳಸೋದಿಲ್ಲ ನಾವು ಅನ್ನುವ ಒಂದು ಪ್ಲೇಟ್ ಆದರೂ ತಗೊಳ್ಬಹುದು. ಬೆಸ್ಟ್ ಅಂದರೆ ನೀವು ಮಣ್ಣಿನ ದೀಪ ಇರುತ್ತಲ್ವ, ಅದನ್ನು ತಗೊಳ್ಬಹುದು. ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟಿದೆ ನೀವು ಈ ಪರಿಹಾರನ ಮಾಡಿಕೊಂಡು ದೇವ್ರ ಮನೆಯಲ್ಲಿ ಕೇಳಿ ಇಟ್ಕೊಂಡಿರ್ತೀರ, ಈ ಸಮಸ್ಯೆಗಳೆಲ್ಲ ಬಗೆಹರಿಲಿ ಅಂತಂದ್ಬಿಟ್ಟು 11 ರೂಪಾಯಿ ನೀವು ಆ ಕಡೆ ಅದರಲ್ಲೇ ಹಾಕಿ ಬರೋದ್ರಿಂದ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಲಾಭ ಆಗುವಂಥದ್ದೇ ಸ್ನೇಹಿತರೆ. ಅದನ್ನು ಯಾರಾದರೂ ತಗೊಳ್ಳಿ ಅಥವಾ ಏನಾದರೂ ಆಗಲಿ, ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಅದನ್ನು ನೀವು ರಾತ್ರಿ ಪೂರ ಇಟ್ಟಿರ್ತೀರಲ್ವ, ಬುಧವಾರ ರಾತ್ರಿ ಮನೆಯಲ್ಲಿ ಇಟ್ಟ ಮೇಲೆ ಮಾರನೇ ದಿನ ಅದನ್ನು ಒಂದು ಕವರಲ್ಲಿ ಫುಲ್ಲು ಅದರಲ್ಲಿ ಏನು ವಸ್ತು ಹಾಕಿರ್ತೀರೋ ಅದನ್ನೆಲ್ಲ ತಗೊಂಡೋಗಿ ನೀವು ಒಂದು ಕಡೆ ಇಟ್ಬಿಟ್ಟು ಬಂದುಬಿಡಬೇಕಾಗುತ್ತೆ. ಅಂದರೆ ಯಾರೂ ತುಳಿದೇ ಇರುವ ಪ್ರದೇಶದಲ್ಲಿ. ಮತ್ತೊಂದು ಪರಿಹಾರ ಬಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಅದರಲ್ಲಿ ನೀವು ಏನು ಮಾಡಬೇಕು ಅಂದರೆ ನೋಡಿ, ನಿಮ್ಮ ಹತ್ರ ದುಡ್ಡು ನಿಲ್ಲೋದಿಲ್ಲ ಅಂತ ಹೇಳ್ತೀರಲ್ವ, 11 ರೂಪಾಯಿ ಅಥವಾ 21 ರೂಪಾಯಿ, 51 ರೂಪಾಯಿ, 101 ರೂಪಾಯಿ, ಈ ರೀತಿ ಎಷ್ಟಾದರೂ ಅದರಲ್ಲಿ ಈ ದಿನ ನೀವು ಇಡಿ. ದುಡ್ಡು ಕಲ್ಲುಪ್ಪಲ್ಲಿ ಹಾಕಿ ಇಟ್ಟಾಗ ಆ ದುಡ್ಡು ನಮ್ಮ ಹತ್ರನೇ ಇರುತ್ತೆ, ದುಡ್ಡು ಜಾಸ್ತಿ ಆಗುತ್ತೆ, ಅಂದರೆ ಆದಾಯ ಜಾಸ್ತಿ ಆಗುತ್ತೆ, ಖರ್ಚುಗಳು ಕಡಿಮೆ ಆಗುತ್ತೆ. ಈ ಥರ ನೀವು ತಿಂಗಳಲ್ಲಿ ಯಾವಾಗಲಾದರೂ ಒಂದು ಸಾರಿ ಆದರೂ ಮಾಡ್ಕೊಳ್ಬಹುದು. ಹಾಗೆ ನಿಮಗೇನಾದರೂ ಅಂದರೆ ತಿಂಗಳಲ್ಲಿ ಸಂಬಳ ತೆಗೆಯುವಂಥವರಾದರೆ ಆ ತಿಂಗಳಲ್ಲಿ ಸಂಬಳ ಬಂದಾಗ ನೀವು ಅದನ್ನು ತಗೊಂಡು ಬಂದಿದ್ದೆ ಕಲ್ಲುಪ್ಪನ ಒಂದು ಪಾತ್ರೆಯಲ್ಲಿ, ಅಂದರೆ ಒಂದು ಮಣ್ಣಿನ ಒಂದು ದೀಪದಲ್ಲೋ ಏನೋ ಒಂದು ಬೌಲ್ ಥರ ಎಲ್ಲ ಬರುತ್ತೆ, ಅದರಲ್ಲಿ ಹಾಕ್ಬಿಟ್ಟು ನೀವು ದುಡ್ಡನ್ನು ಇಟ್ಬಿಟ್ಟು ಒಂದು 24 ಗಂಟೆ ಅದರಲ್ಲೇ ಇರಬೇಕು. ಅಥವಾ ಕನಿಷ್ಠ ಪಕ್ಷ ಒಂದು ರಾತ್ರಿ ಪೂರ ಅದರಲ್ಲೇ ಇಟ್ಟು ಮಾರನೇ ದಿನ ಅದನ್ನು ತಗೊಳ್ಬೇಕಾಗುತ್ತೆ. ಡೈರೆಕ್ಟಾಗಿ ಉಪ್ಪಿನ ಮೇಲೆ ಇಡಬೇಡಿ, ಅದ್ರ ಮೇಲೆ ಒಂದು ಪೇಪರನ್ನು ಹಾಕಿ. ಯಾಕಂದರೆ ತೇವ ಇರುತ್ತೆ, ಆ ದುಡ್ಡಿಗೆಲ್ಲ ತೇವ ಮೆತ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಇಟ್ಕೊಳ್ಳಿ. ಆಗ ನೋಡಿ ನಿಮ್ಗೆ ಯಾವ ಥರ ದುಡ್ಡು ಬರುತ್ತೆ ಅಂತಂದ್ಬಿಟ್ಟು ಅದೊಂದು ಪರಿಹಾರ ಮಾಡಿಕೊಂಡು, ಮತ್ತೊಂದು ಪರಿಹಾರ ಸೇಮ್ ಕಲ್ಲುಪ್ಪಿನ ಪರಿಹಾರ. ಸ್ವಲ್ಪ ಕಲ್ಲುಪ್ಪನ್ನು ನೀವು ಹಾಕ್ಕೊಳ್ಳಿ, ಅದರ ಮೇಲೆ ಮುಗ್ಗಿರಬೇಕು ಲವಂಗಗಳು 3, ಅದನ್ನು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕುಂಕುಮ ಹಾಕ್ಕೊಳ್ಳಿ. ಈ ಒಂದು ಪರಿಹಾರ ತುಂಬ ಶಕ್ತಿದಾಯಕವಾಗಿರುತ್ತೆ. ಯಾಕಂದರೆ ಕಲ್ಲುಪ್ಪು ಹಾಗೂ ಕುಂಕುಮ ಮತ್ತು ನಾವು ಲವಂಗ ಇಷ್ಟನ್ನು ಸೇರಿಸಿ ಇಡೋದ್ರಿಂದ ಎಲ್ಲ ಈ ಕಲ್ಲುಪ್ಪಿನ ಪರಿಹಾರಗಳು ನಮ್ಮ ಮನೆಯಲ್ಲಿರುವಂಥ ಕೆಟ್ಟ ವಿಚಾರಗಳು, ಕೆಟ್ಟ ಶಕ್ತಿಗಳು ಅನ್ನೋದು ಪ್ರತಿಯೊಂದು ಕೂಡ ತೊಲಗೋಗುತ್ತೆ. ಆರ್ಥಿಕ ಸಮಸ್ಯೆಗಳು ಅನ್ನೋದು ಬಗೆಹರಿಯುತ್ತೆ. ಮನೆಯಲ್ಲಿ ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ದಿನದಿಂದ ದಿನಕ್ಕೆ ನಾವು ಕೂಡ ಕ್ರಮಕ್ರಮವಾಗಿ ಒಂದು ಅಭಿವೃದ್ಧಿ ಕಾಣ್ತಾ ಹೋಗ್ತೀವಿ. ಈ ಥರ ಸಮಸ್ಯೆಗಳಿದ್ದಾಗ ಸಾಧಾರಣವಾಗಿ ಈ ಪರಿಹಾರಗಳನ್ನು ಅಮಾವಾಸ್ಯೆ ದಿನಗಳಲ್ಲೇ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನು ತಗೊಂಡು ಬಂದರೆ ಎಷ್ಟೊಂದು ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಇಷ್ಟು ಪರಿಹಾರಗಳನ್ನು ಒಮ್ಮೆಲೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಯಾವುದು ಸೂಕ್ತ ಆಗುತ್ತೆ, ನಿಮ್ಮ ಮನೆಯಲ್ಲಿ ಯಾವುದು ಇರುತ್ತೆ ಅದನ್ನು ನೋಡಿಕೊಂಡು ಒಂದು ಈಸಿಯಾಗಿ ಮಾಡ್ಕೊಳ್ಳಿ. ಯಾವುದೇ ಆಗಿರಬಹುದು, ಅಷ್ಟೇ ಶಕ್ತಿದಾಯಕವಾಗಿರುತ್ತೆ. ತುಂಬ ಚೆನ್ನಾಗಿರುವಂಥ ಪರಿಹಾರಗಳು. ಆ ದುಡ್ಡು ಇಡುವಂಥ ಪರಿಹಾರ ಹಾಗೂ ಇನ್ನೂ ಎರಡು ತಿಳಿಸಿದೆ ಅಲ್ವಾ, ಅದರಲ್ಲಿ ನೀವು ಯಾವುದಾದ್ರೂ ಒಂದು ಮಾಡ್ಕೊಳ್ಬಹುದು. ಟೋಟಲಾಗಿ ನೀವು ಎರಡು ಮಾಡ್ಕೊಳ್ತೀವಿ ಅನ್ನೋದಾದರೂ ಕೂಡ ಖುಷಿನೇ ಮಾಡ್ಕೊಳ್ಳಿ, ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ ಈ ಪರಿಹಾರಗಳನ್ನು ನೀವು ಮಾಡಿಕೊಂಡಾಗ. ಮತ್ತು ಅದನ್ನು ಕೊನೆಯಲ್ಲಿ ಹೇಳಿದ್ದು ಅದನ್ನು ಕೂಡ ನೀವು ಕರಗಿಸ್ಬಿಟ್ಟು, ಅಂದರೆ ಕುಂಕುಮ, ಲವಂಗ ಮತ್ತು ಉಪ್ಪು ಕರಗಿಸ್ಬಿಟ್ಟು ಸಿಂಕಲ್ಲಿ ಹಾಕಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಈ ಪರಿಹಾರಗಳನ್ನು ಮಾಡಿಕೊಂಡು ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಆ ತಾಯಿಯ ಆಶೀರ್ವಾದ ಎಲ್ರಿಗೂ ಸಿಗಲಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.